ಅಪ್ಪ, ನನ್ನ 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 ಎದೆನೇ ಇಂತದಂಗಾಯ್ತಲ್ಲ, ಏನ್ ಸತ್ತಿರ್ಬೋದು ಅದು? ಇವರಿಬ್ರು ಅದೆಲ್ಲ ಹಾಳಾಗೋದ್ರು ನನ್ನ ಬಿಟ್ಟು. ಅಲ್ಲ, ಭಾಷೆ ತಗೊಂಡು ಎಲ್ಲೂ ಹೋಗಲ್ಲ ಇನ್ಮೇಲೆ. ಅದು ಏನೇನೋ ಪುರಾಣಗಳು ಓದಿ ಹಿಂಗೆ ಹಿಂಗೆ ಬಿಟ್ಟು ಹೋಗ್ಬಿಟ್ಟಲ್ಲ ನನ್ನ. ಅಯ್ಯಯ್ಯಪ್ಪ, ನಾನಂತೂ ಈ ಸತಿ ಇನ್ನೊಂದ್ಸರಿ ಈ ಕಡೆ ತಲೆ ಹಾಕಲ್ಲ. ಸರಿಯಾಗಿ ಟಾಯ್ಲೆಟ್ಗೆ ಹೋಗಕ್ಕೂ ಬಿಡ್ಲಿಲ್ವೇ. ಮೊದಲು ಮೊದಲು ಮನೆ ಕಡೆ ಹೋಗ್ಬಿಡ್ಬೇಕು. ಅಯ್ಯೋ, ಹಳಾದಿ ಮಳೆ ಬೇರೆ, ಈ ಮಳೆ ಬೇರೆ ಇವಾಗಲೇ ಶುರುವಾಗ್ಬೇಕಾ? ಛತ್ರಿ ಬೇರೆ ತರಲಿಲ್ಲ. ಅಯ್ಯಯ್ಯಪ್ಪ, ಅಪ್ಪ, ಹೆಂಗೋ ಸದ್ಯ ಮನೆ ಸಿಕ್ತು. ಅಮ್ಮ, ಇಷ್ಟು ನಾನು ಒಬ್ಬನೇ ಖಾಲಿ ಮಾಡ್ಬಿಡ್ಲಾ? ಹರ್ಷ, ಬೇಡ ಕಣ, ಒಂದೆರಡು ತಿನ್ನು. ಆಮೇಲೆ ನಿಮ್ಮ ಅಜ್ಜಿ ಬಂದು ನೋಡಿದ್ರೆ ಏನು ಉಳ್ದಿಲ್ಲ ಅಂತ ಅಂದ್ರೆ ಅದಕ್ಕರ್ಧ.
ಉಳಿಸಿ ಹೊಸ ಮನೆ ಕಟ್ತೀಯ ಇಲ್ವಾ ಅಂತ ಕೇಳಬಿಡ್ತೀನಿ.
ಯಾಕತ್ತೆ, ಏನಾಯ್ತು? ಏನು ಗೊಣಗಾಡ್ತಿದ್ದೀರಲ್ಲ? ಅದೇ ಸರಿ, ಎಲ್ಲಿ ಹೋಗಿದ್ರಿ ಇಷ್ಟೊತ್ತು? ನಮ್ಗೆಷ್ಟು ಗಾಬರಿ ಆಯ್ತು ಗೊತ್ತಾ? ಹೇಳ್ಬಿಟ್ಟು ಹೋಗ್ಬೇಕು ತಾನೆ ನೀವು.
ಆ ಇನ್ ಎಲ್ಲ ಹೋಗ್ಲಿ ಸುಡುಗಾಡಿಗೆ. ಅಲ್ಲ, ಈ ಮನೇಲಿ ಒಂದು ಬಾತ್ರೂಮ್ ಇಲ್ಲ, ಏನಿಲ್ಲ. ಬಾತ್ರೂಮ್ ಹೋಗ್ಬೇಕಂದ್ರೆ ಅಷ್ಟು ದೂರ ಹೋಗ್ಬೇಕು. ಅದು ಅಲ್ಲದೆ ಈ ಊರಲ್ಲಿ ದೇವ್ಗಳ ಕಾಟ ಬೇರೆ ಅಂತೆ.
ಏನು ದೇವಗಳ ಕಾಟನ? ಇದೇನಂತೆ ಹೊಸ ವಿಚಾರ? ನನಗೆ ಇವಾಗಲೇ ಗೊತ್ತಾಗ್ತಿರೋದು ದೇವಗಳ ಕಾಟ ಅಂತ. ಯಾಕೆ, ಏನಾಯ್ತು?
ಏನಾಯ್ತು ಅಂತ ಕೇಳ್ತಿಯಲ್ಲಿ? ಆ ನಿನ್ ಜೊತೆಗೆ ಹಾಕೊಂಡು ತಿರ್ಗಾಡ್ತಿರ್ತೀಯಲ್ಲ ಆ ಬಾನುನು, ಅದ್ ಯಾವಳವಳು ಭಾಗ್ಯ, ಇಬ್ರು ಸಿಕ್ಕಿದ್ರು. ಜೊತೆಗೆ ಇರ್ತೀನಿ ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಇಬ್ರು ಪುಸುಕ್ಕನೆ ಹೊಲ್ಟ್ಬಿಟ್ಟವ್ರಲ್ಲ ಬಿಟ್ಟು ನನ್ನ. ಅಯ್ಯೋ, ಆ ಗಾಳಿ, ಆ ಮಳೆ, ಆ ದೇವ್ಗಳ ಕಾಟ, ವಿಚಿತ್ರವಾದ ಶಬ್ದನ ಇವತ್ತೇ ನೋಡಿ ನಾನು ಕೇಳಿದ್ದು. ಇವತ್ತೇ ಗೊತ್ತಾಗಿದ್ದು ಕಣೆ ದೆವ್ವ ಅಂದ್ರೆ ಹೆಂಗಿರ್ತದೆ ಅಂತ. ಅಯ್ಯೋ ಯಪ್ಪ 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 ಯಪ್ಪ, ಗೆಜ್ಜೆ ಶಬ್ದ ಏನು, ಆ ಸೌಂಡ್ ಏನು, ಹಾಡೇನು. ಆ
ಅಯ್ಯೋ ಅತ್ತೆ, ನನಗೆ ಯಾವತ್ತು ಅಂತ ಅನುಭವ ಆಗಿಲ್ಲಪ್ಪ.
ನೀನ್ ಹೇಳ್ತೀಯ ಕೇಳಲ್ಲ ಅವಳನ್ನ, ನೀ ಜೊತೆಗೆ ಹಾಕೊಂಡು ತಿರ್ಗಾಡ್ತಿರ್ತೀಯಲ್ಲ ಆ ಬಾನುನು ಆ ಭಾಗ್ಯನಿಬ್ರು ಹೇಳ್ತಾರೆ, ಅವರೇ ಹೇಳಿದ್ ನನಗೆ. ನಾ ಇನ್ನೊಂದ್ಸತಿ ಸತ್ರು ಅಲ್ತಕ್ ಹೋಗಲ್ಲಪ್ಪ. ಬರ್ಲಿ ಅವನು, ಎಲ್ಲೋದ ಬಂದ ಇಲ್ವಾ?
ಇನ್ನೂ ಬಂದಿಲ್ಲ ಅತ್ತೆ, ಅವ್ರು ಎಲ್ಲಿ ಇಷ್ಟು ಬೇಗ ಬರ್ತಾರೆ ಹೇಳಿ?
ಹ್ಮ್, ಅದು ಸರಿನೇ, ಅವನಿಗಿದ್ದಿದೆ ಜವಾಬ್ದಾರಿ ಹಿಂಗೆ ಯಾಕಿರಬೇಕಿತ್ತು. ಬರ್ಲಿ ಬರ್ಲಿ ಅವನು. ಆ ಬಾತ್ರೂಮ್ ಕಟ್ಟಿಸ್ತಾನ ಇಲ್ವಾ ಅಂತ ಕೇಳ್ತೀನಿ. ಮಳೆ ಬೇರೆ ಉಯ್ತೈತೆ, ಇನ್ನೇನು ಮನೆ ಸೋರೋ ಥರ ಐತೆ.
ಹ್ಞೂನತ್ತೆ, ಮಳೆಗಾಲ ಬಂತು ಅಂದ್ರೆ ಸೋರ್ತಾನೆ ಇರುತ್ತೆ ಮನೆ, ರೂಮಲ್ಲೇ ಸೋರ್ತಾ ಇದೆ. ನನ್ನ ಮಾತಂತೂ ಅವ್ರು ನಿಮ್ಮ ಮಗ ಕೇಳಲಿಲ್ಲ, ನೀವಾದರೂ ಹೇಳಿ.
ಬರ್ಲಿ ಬರ್ಲಿ, ನೀನು ಹೆಂಗ್ಸಾದವಳು ಅಲ್ಪ ಸ್ವಲ್ಪ ದುಡ್ಡಿಕ್ಕೊಂಡು ಇವೆಲ್ಲ ರೆಡಿ ಮಾಡಿಸ್ಬೇಕು. ಎಲ್ಲನೂ ಅವನೇ ಮಾಡಿಸ್ಬೇಕು ಅಂದ್ರೆ ಆಗಲ್ಲ.
ಅಯ್ಯೋ, ಕಾಸು ಕೊಟ್ರಲ್ವ ಮಡಿಕೊಳ್ಳೋದು, ಒಂದು ರೂಪಾಯಿ ಕಾಸು ಕೊಡಲ್ಲ ಅವ್ರು ನನಗೆ.
ಯಾವ್ದು ನಿಜವೋ ಯಾವ್ದು ಸುಳ್ಳು ಒಂದು ಗೊತ್ತಾಗ್ತಿಲ್ಲ ನನಗೆ. ಇನ್ನೊಂದು ಎರಡು ದಿನಕ್ಕೆ ನನ್ನ ಮಗಳು ಶಕುಂತಲ ಬರ್ತಾಳೆ ಮನೆಗೆ. ಅವಳು ಬಂದಾಗ ಹಿಂಗೆ ಬಾತ್ರೂಮ್ ಇಲ್ಲ, ಈ ಮನೆ ಸೋರ್ತದ ಹಿಂಗೆ ಕೂತ್ಕೊಂಡ್ರೆ ನನ್ನ ಮಗಳು ಎಷ್ಟು ಬೇಜಾರು ಮಾಡ್ಕೋಬೇಕು, ಅವಳು ಎಂಥ ಅವಮಾನ ಅದು. ಬರ್ಲಿ ಬರ್ಲಿ, ಈ ಮನೆ ಸರಿ ಮಾಡ್ಸೋವರೆಗೂ ಯಾವ್ದಾರ ಬಾಡಿಗೆ ಮನೆ ಮಾಡು ಅಂತ ಹೇಳ್ತೀನಿ.
ಅತ್ತೆ,
ನನಗೇನೋ ಅದೇ ಸರಿ ಅಂತ ಅನ್ಸುತ್ತೆ. ಸದ್ಯದ ಮಟ್ಟಕ್ಕೆ ಬಾಡಿಗೆ ಮನೇಲಿ ಇರೋದು ಒಳ್ಳೇದೇ ಈ ಮಳೆಗಾಲ ಮುಗಿಯೋವರೆಗೂ. ಯಾಕಂದ್ರೆ ಮಕ್ಳಿಗೆ ಮಲ್ಗೋದಕ್ಕೂ ಕಷ್ಟ ಆಗುತ್ತೆ, ಇಲ್ಲಿ ಅಡುಗೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಮನೆ ಗೋಡೆ ಎಲ್ಲ ತ್ಯಾವ ಆಗಿ ಆಗಿ ಒಂಥರ ಮುಗ್ಲೋಸನೆ ಬಂದ್ಬಿಡುತ್ತತ್ತೆ. ಬಾಡಿಗೆ ಮನೆಗೆ ಹೋಗೋದಾದ್ರೆ ಇಲ್ಲೇ ಸ್ವಲ್ಪ ಮುಂದೆ ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ಅಲ್ಲೊಂದು ಮನೆ ಖಾಲಿ ಇದೆ ಅಂತ ಕೇಳ್ಪಟ್ಟೆ. ಮನೆ ಅಂತೂ ತುಂಬ ಚೆನ್ನಾಗಿದೆ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬಾಡಿಗೆ. ಮನೆ ದೊಡ್ಡದಾಗಿ ಅನುಕೂಲವಾಗಿದೆ ಅತ್ತೆ. ಹ್ಮ್, ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮನೆ ಬೇಕಾಗಿರ್ಲಿಲ್ಲ. ಆದ್ರೆ ನನ್ನ ಮಗಳು ಬರ್ತಾಳೆ. ನನ್ನ ಮಗಳು ಬಂದಾಗ ಮನೆ ಅನುಕೂಲವಾಗಿಲ್ಲ ಅಂತಂದ್ರೆ ಮರ್ಯಾದೆ ಪ್ರಶ್ನೆ.
ಏನಮ್ಮ ಏನೋ ಗೊಣಗಾಡ್ತಿದ್ಯಾ? ನೀನು ಮಾತಾಡೋದು ಆಚೆವರೆಗೂ ಕೇಳಿಸ್ತೈತೆ, ಏನಾಯ್ತು?
ಹೂನಪ್ಪ ಸುಂದರಾಂಗ, ನಿನಗೆ ನಾನು ಮಾತಾಡೋದು ಗೊಣಗಾಡ್ದಂಗೆ ಕೇಳಿಸ್ತದೆ, ಕೇಳಿಸ್ಲೇಬೇಕಲ್ಲ. ಹಾ, ಹೇಳಿದ್ದೊಂದು ಮಾಡಿದ್ದೊಂದು ಹೇಳ್ಬಿಟ್ಟು ಏನೋ ಹೇಳ್ಬಿಟ್ಟು ಕರ್ಕೊಬಂದ. ಇಲ್ಲಿ ಆಗಿದ್ದೆ ಒಂಥರ. ಇನ್ನೆರಡು ದಿನಕ್ಕೆ ನನ್ನ ಮಗಳು ಶಕುಂತ ಬೇರೆ ಬರ್ತಾವಳೆ. ಈ ಮನೆಯಲ್ಲಿ ಒಂದು ಬಾತ್ರೂಮ್ ಇಲ್ಲ, ಮನೆ ಬೇರೆ ಸೋರಕ್ಕೆ ಹಿಡ್ಕೊಂಡೈತೆ. ಇವಾಗ ಎಲ್ಲಿರ್ಬೇಕು ನಾವು? ನೀನ್ ಅದೇನ ಮಾಡ್ತೀಯೋ ಇಲ್ವೋ ಗೊತ್ತಿಲ್ಲ. ನಾಳಿಕೆ ಬಾಡಿಗೆ ಮನೆ ಅದ್ ಯಾವ್ದು ಐತಂತೆ ಜಯ ಹೇಳವಳೆ, ನಡಿ ಅಲ್ಲಿಗೆ ಲಗೇಜ್ ಎಲ್ಲ ತಗೊಂಡು ಬಾಡಿಗೆಗೆ ಮಾತಾಡು, ಎರಡು ಸಾವಿರ ರೂಪಾಯಿ ಅಂತೆ. ಈ ಮನೆನ ಮೊದಲು ರೆಡಿ ಮಾಡಿಸು. ಬೇಡವೇ ಬೇಡ ಈ ಹಳೆ ಕಾಲದ ಮನೆ ನಮಗೆ. ಎಲ್ಲಿ ನೋಡು ಸೋರ್ತದೆ, ಎಲ್ಲಿ ನೋಡು ಸೋರ್ತದೆ. ಆ ಮಕ್ಳು ಮರಿ ಇರೋ ಮನೆಯಲ್ಲಿ ಹೆಂಗ ಮನೆ ಕಳೋದು?
ಅಲ್ಲಮ್ಮ, ಇದ್ದಕ್ಕಿದ್ದಂಗೆ ಬಾಡಿಗೆ ಮನೆಗೆ ಅಂತಂದ್ರೆ ಹೆಂಗಮ್ಮ? ಎರಡು ಸಾವಿರ ರೂಪಾಯಿ ಹೊಂಚ್ಕೊಬೇಕಲ್ಲ.
ಒಂಚು ಅದೇನು ಮಾಡ್ತೀವಿ ಒಂಚು ನೋಡಪ್ಪ. ನಾಳೆ ನಾಡದ್ರಲ್ಲಿ ಶಕುಂತಲ ಬತ್ತಾವಳೆ. ಅಷ್ಟರಲ್ಲಿ ಆ ಮನೆಗೆ ಹೋಗಿ ಹೊಸ ಮನೆಗೆ ಲಗೇಜ್ ಎಲ್ಲ ಇಕ್ಬೇಕು. ಹಾಂ, ಅವಳು ಬಂದ್ರೆ ಎಷ್ಟು ಬೇಜಾರು ಮಾಡ್ಕೋಬೇಡ. ಹಾಂ, ನಮ್ಮ ಅಣ್ಣ ಮನೆಗೆ ಬಂದರು ಚೆನ್ನಾಗಿ ನೋಡಿ ಕಳಿಸ್ಲಿಲ್ಲ, ಸೋರ ಮನೇಲಿ ನನಗೆ ನೆನ್ಸಿದ್ರು ಪನ್ಸಿದ್ರು ಅಂತ ನೊಂದ್ಕೊಳ್ಳಲ್ವ? ಇನ್ನೊಂದ್ಸತಿ ಬತ್ತಲ್ಲ ಅವಳು. ಹಾಂ, ಮನೆ ಮಗಳು ಕಣ್ಣೀರು ಹಾಕೊಂಡು ಹೋದ್ರೆ ಒಳ್ಳೇದಲ್ಲ ಕಣೋ. ಹಾಂ, ಅರ್ಥ ಮಾಡ್ಕ. ಇವಾಗ ನಾನು ಒಳಗಡೆ ಎಲ್ಲ ಸೋರ್ತೈತಂತ ಎಲ್ಲಿ ಮಲ್ಕೊಳ್ಳಿ ನಾನು? ಹಾಂ, ಏನು ಮಾಡ್ತೀವಿ ಅತ್ತ ಮಾಡ್ತೀವಿ. ನಾಳಿಕಂತೂ ಬೇರೆ ಮನೆಗೆ ಹೋಗ್ತಿರೋದೆ. ಹಾ, ನೀನ್ ಬಂದನ ಮನು ಬಿಟ್ಟನ ಬಿಡು, ನಾವೆಲ್ಲ ಲಗೇಜ್ ತಗೊಂಡು ಹೊರಟು ಬಿಡ್ತೀವಿ.
ಏನೇ ಜಯ, ಎಲ್ಲ ನಿಂದೇನಾ ಉಸಾವರಿ? ನಾನು ಇಲ್ದಿರೋ ಟೈಮ್ ನೋಡಿಕೊಂಡು ನಮ್ಮ ಅವ್ವಂಗಿದ್ದ ಇರೋ ಬರೋದೆಲ್ಲ ಹೇಳ್ಕೊಟ್ಟು ತಲೆಗೆ ತುಂಬಿದ್ಯಾ?
ರೀ, ನಾನು ಹೇಳ್ಕೊಡೋದು ನಿಮ್ಮ ಅಮ್ಮ ಏನು ಚಿಕ್ಕ ಮಗುನ ನೋಡಿದ್ರೆ ಗೊತ್ತಾಗೋದಿಲ್ವಾ ಇಲ್ಲಿ ಏನು ನಡೀತಾ ಇದೆ ಅಂತ? ಅವ್ರು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಹಿಂಗೆ ನೆನ್ಕೊಂಡು ಪನ್ಕೊಂಡು ಇರೋದಕ್ಕಾಗಲ್ಲ. ನನಗೂ ಹೇಳಿ ಹೇಳಿ ಸಾಕಾಗೋಗಿದೆ. ನನ್ನ ಮಾತಂತೂ ಕಿವಿ ಕೇಳಿಸ್ಕೊಳ್ಳಿಲ್ಲ. ಇವಾಗ ನಿಮ್ಮ ಅಮ್ಮನ ಮಾತ್ರ ಕೇಳಿ. ನಾಳಿಕೆ ನಾನೇ ಹೇಳಿರೋದು ಒಂದು ಮನೆ ಖಾಲಿ ಇದೆ ಅಂತ, ಎರಡು ಸಾವಿರ ರೂಪಾಯಿ ಅಂತೆ ಬಾಡಿಗೆ. ನಡೀರಿ. ಈ ಮನೆನ ಅದು ಹೆಂಗೆ ಮಾಡ್ತೀರೋ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ರೆಡಿ ಮಾಡಿಸ್ಬೇಕಂತೆ, ರೆಡಿ ಮಾಡಿಸ್ಬಿಡಿ.
ಎಲ್ಲ ಇವಳ ಹಾಂ ಸೇರ್ಕೊಂಬಿಟ್ರಲ್ಲ ಇಬ್ಬರು ಜಡೆಗಳು. ಇವಾಗ ನಾನು ಹಿಂಗೆ ಒಬ್ಬಂಟಿ ಆಗೋದೆ. ನಮ್ಮ ಅಮ್ಮನ ಅದು ಯಾಕಾದರೂ ಕರ್ಕೊಬಂದು ಇಲ್ಲಿಗೆ. ಹಾಂ, ನಾನು ಅಂದ್ಕೊಂಡಿದ್ದು ಒಂದು, ಇಲ್ಲಿ ಆಗ್ತಿರೋದು ಒಂದು. ನನ್ನ ಹೆಂಡ್ತಿನ ಎದುರಿಸ್ಕೊಂಡು ಪದ್ರಿಸ್ಕೊಂಡು ಇರಲಿ ಅಂತ ಅಂದ್ಕೊಂಡ್ರೆ ನಮ್ಮ ಅವ್ವನ ಅವಳ ತಾಳಿ ಅವಳ ತಾಳಕ್ಕೆ ತಕ್ಕಂಗೆ ಕುಣಿತಾ ಇದೆ. ಏನೋ ಏನು ಕತೆನೋ. ಇವಾಗ ನಾಳೆಗೆ ಬೇರೆ ಎರಡು ಸಾವಿರ ರೂಪಾಯಿ ಹೊಂಚ್ಕೊಬೇಕು. ಯಾರನ್ನು ಕೇಳಲಿ, ಯಾರನ್ನು ಬಿಡಲಿ? ಎಲ್ಲಿ ನೋಡಿದ್ರು ಸಾಲ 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 ಸಾಲ.
ಬರ್ಲಿ ಬರ್ಲಿ ಅವನು, ಈ ಮನೆನ ಉಳಿಸಿ ಹೊಸ ಮನೆ ಕಟ್ತೀಯ ಇಲ್ವಾ ಅಂತ ಕೇಳಬಿಡ್ತೀನಿ. ಯಾಕತ್ತೆ, ಏನಾಯ್ತು? ಏನು
ಅತ್ತೆ ನೋಡಿ ನೋಡಿ ಹೇಗಿದೆ ಮನೆ. ಇದೇ ಮನೆನೇ ನಾನು ಹೇಳಿದ್ದು. ಹ್ಮ್ ಮನೆ ಏನೋ ಚೆನ್ನಾಗೈತೆ ಈಚೆಯಿಂದ, ಒಳಗಡೆ ಹೆಂಗೈತೋ ನೋಡ್ಬೇಕು. ಹ್ಮ್ ಆ ಮನೆಗೆ ಹೋಲ್ಸ್ಕೊಂಡ್ರೆ ಈ ಮನೆ ಸಾವಿರ ಪಟ್ಟು. ನಡಿ ನಡೀರಿ, ಒಳ್ಳೆ ಸಮಯ, ಒಳ್ಳೆ ಟೈಮ್ನಲ್ಲಿ ಈ ಮನೆ ಒಳಗೆ ಹೋಗ್ಬೇಕು. ಅಲೆ ಜಯ, ಮನೆ ಅಂತೂ ಮಸ್ತಾಗೈತ್ ಕಣೆ. ಇದು ನೋಡಮ್ಮ ಮನೆ ಅಂದ್ರೆ ಮನೆ ಇದು ನಮ್ಗೆ ಹೇರ್ ಮಾಡಿಸ್ದಂಗೈತೆ ನೋಡಲ್ಲ. ಕಟ್ಟಿದ್ರೆ ಇಂಥ ಮನೆ ಕಟ್ಟು, ಮನೆಗೆ ಬಂದವರು ಸುಸ್ತಾಗಿ ಹೋಗ್ಬಿಡ್ಬೇಕು. ಹಾ
ಅಮ್ಮ, ಇಂಥ ಮನೆ ಕಟ್ಟಬೇಕಂತ ಅಂದರೆ ಏನಿಲ್ಲ ಅಂದ್ರೆ ಒಂದು ಐದಾರು ಲಕ್ಷ ರೂಪಾಯಿ ಬೇಕು ನೋಡು.
ಆಗ್ಲಿ ಬಿಡಲ್ಲ, ನಂತವ ಒಂದ್ ಮೂರ್ ನಾಲ್ಕು ಲಕ್ಷ ರೂಪಾಯಿ ಮಡಿಕೊಂಡಿದೀನಿ, ಇನ್ನು ಮಿಕ್ಕಿದ್ ನೀನ್ ಹಾಕ್ಬಿಟ್ಟು ಕಟ್ಟು. ಸಾಯೋದ್ರೊಳಗಡೆ ಇಂಥದ್ದೊಂದು ಒಳ್ಳೆ ಮನೇಲಿ ಇದ್ದು ಸಾಯ್ಬೇಕು ಅನ್ನೋ ನನ್ನ ಆಸೆ. ಕಟ್ಟು ಕಟ್ಟು, ಶುರು ಹಚ್ಬಿಟ್ಟು ನಾಳೆಯಿಂದಾನೆ.
ಅಮ್ಮ, ನಾಲ್ಕು ಲಕ್ಷ ರೂಪಾಯಿ ಮಡಗಿದ್ಯಾ?
ಹೂನಲ್ಲ, ನಾಲ್ಕು ಲಕ್ಷ ರೂಪಾಯಿ ಮಡಗಿದ್ದೀನಿ ಮಗನೇ. ಹಾ, ಮನೆ ಕಟ್ಟಬೇಕು ಅಂತಾನೆ ಮಡಗಿದ್ದೆ. ಕಟ್ಸು ಕಟ್ಸು, ನಾಳೆಯಿಂದಾನೆ ಶುರು ಹಚ್ಬಿಡು. ಇನ್ನೊಂದು ಆರು ತಿಂಗಳಲ್ಲಿ ಮನೆ ರೆಡಿ ಆಗ್ಬಿಡ್ಬೇಕು. ರೀ, ಅತ್ತೆಯವ್ರು ಹೆಂಗೋ ನಾಲ್ಕು ಲಕ್ಷ ರೂಪಾಯಿ ಕೊಡ್ತಿದಾರೆ ಅಂದ್ರೆ ನನ್ನ ಹತ್ರ ಚೀಟಿಯಿಂದ ಒಂದು ಲಕ್ಷ ರೂಪಾಯಿ ಎತ್ಕೊಟ್ಬಿಡ್ತೀನಿ. ಒಟ್ಟು ಐದು ಲಕ್ಷ ರೂಪಾಯಿ ಆಗುತ್ತೆ ನೋಡಿ. ಇನ್ನೊಂದು ಲಕ್ಷ ರೂಪಾಯಿನ ಅಲ್ಲೋ ಇಲ್ಲೋ ಹೇಗಾದ್ರೂ ನೀವು ಹಂಚಬೇಕು. ಹೂನಲ್ಲ ಗೌಡ, ಇನ್ನೆಲ್ಲ ಬೇಕು? ಇನ್ನೊಂದು ಲಕ್ಷ ರೂಪಾಯಿ ಹೊಂಚಕ್ಕಾಗಿಲ್ಲ ಅಂತಂದ್ರೆ ನೀನು ಈ ಭೂಮಿ ಮೇಲೆ ಇರೋದೇ ಪ್ರಯೋಜನ ಇಲ್ಲ.
ಏ ಹೇಳಮ್ಮ, ಒಂದು ಲಕ್ಷ ರೂಪಾಯಿ ವಂಚಕ್ಕಾಗಲ್ವ ನನ್ನ ಕೈಲಿ? ಮನಸ್ಸು ಮಾಡಿದರೆ ಅಷ್ಟು ದುಡ್ಡು ನಾನು ಒಬ್ಬನೇ ವಂಚ್ಬಿಡ್ತಿದ್ದೆ. ಏನೋ ನೀವೆಲ್ಲ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ, ಮತ್ತೆ ಯಾಕಪ್ಪ ಸಾಲ ಅಂತ ಸುಮ್ಮನಿದ್ದೀನಿ.
ಮಗನೇ, ಏನು ಹೇಳ್ಬಿಟ್ಟ? ಕಟ್ಟಂಗಿದ್ದೀರಿ ಇಷ್ಟು ವರ್ಷ ಬೇಕಿತ್ತ? ಕಟ್ಸು ಕಟ್ಸು. ಜಯ, ಓಡೋಗಿವಾಗ ಬಿಸಿ ಬಿಸಿಗೆ ಏನಾರು ಮಾಡ್ಕೊ ಬರವ. ಮಳೆ ಬಂದು ನಿಂತೈತ್ ನೋಡು, ಚಳಿ ಚಳಿ ಇನ್ನ ಹಂಗೆ ಐತೆ. ಈ ಮನೆ ಕಟ್ಟಿರೋರಂತೂ ಭಾಳ ಚೆನ್ನಾಗಿ ಕಟ್ಟೋರ್ ಬಿಡು. ಹಾ, ಇಂಥ ಮನೇಲಿ ಕನ್ಸು ಮನ್ಸಲ್ಲಿ ಬಂದು ಇರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಈ ಮನೆ ನೋಡಿದ್ಮೇಲೆ ಗೊತ್ತಾಗ್ತೈತೆ, ಮನೆ ಅಂದ್ರೆ ಹಿಂಗಿರ್ಬೇಕು, ಹಿಂಗೆ ಕಟ್ಟಬೇಕು ಅಂತ. ನಾಲ್ಕು ಕಂಬ ಹಾಕಿ ಎಷ್ಟು ಚೆನ್ನಾಗಿ ಮಾಡೋರು ನೋಡು. ಆಗಿನ ಕಾಲದ ಇದ್ದಂಗೆ ಐತೆ, ಆದ್ರೆ ಹೊಸ ಮನೆ. ಹೌದತ್ತೆ, ಇದನ್ನ ಕಟ್ಟಿ ಒಂದ್ ಆರು ಏಳು ವರ್ಷ ಆಗಿದೆ ಅನ್ಸುತ್ತೆ. ಈ ಮನೆ ಓನರು ಎಲ್ಲೋ ಬೇರೆ ಕಡೆ ಇದ್ದಾರಂತೆ, ಅದಕ್ಕೆ ಬಂದವ್ರಿಗೆಲ್ಲ ಬಾಡಿಗೆ ಕೊಡ್ತಿರ್ತಾರೆ. ಹ್ಞೂ ಹ್ಞೂ ಇರ್ಲಿ ತಗ, ನಂದು ಆರು ತಿಂಗಳು ನಾವು ಇಂಥದ್ದೇ ಒಂದು ಮನೆ ಕಟ್ಕೊಂಡು ಹೋಗ್ಬಿಡ್ತೀವಲ್ಲ. ಲಕ್ಷ್ಮಿ ಬಾ ಒಳಗೆ, ಹೋಗ್ಬಿಟ್ಟು ಒಂಚೂರು ಬೋಂಡ ಮಾಡ್ಬಿಡೋಣ. ಹ್ಮ್ ಸರಿ ನಮ್ಮ, ಆಯ್ತು.
ಅಮ್ಮ, ಏನಮ್ಮ ಮಾಡ್ತಿರೋದು? ಆ ನಿನ್ನ ಕರ್ಕೊ ಬಂದಿದ್ದು ಏನಕ್ಕೆ ನಾನು? ನೀನು ಇರೋದು ಹೆಂಗೆ? ಇವಳು ಒಂಚೂರು ಹದಬಸ್ತಾಗಿ ಇಟ್ಕ ಅಂತ ಕರ್ಕೊಬಂದರೆ ನೀನು ನೋಡಿದ್ರೆ ಅವಳು ತಾಳು ತಕ್ಕಂಗೆ ಕುಣಿತಾ ಇದೆಯಾ.
ಇಲ್ಲ ಹೇಳಲ್ಲ, ನಾನು ಸುಮ್ಮನೆ ಹಂಗಿರ್ತೀನಿ ಅಷ್ಟೇ. ನನ್ನ ಮಗ ನೀನು, ನಿನ್ನನ್ನು ಬಿಟ್ಕೊಟ್ಬಿಡ್ತೀನಾ? ಅವಳು ಯಾವತ್ತಿದ್ರು ಸೊಸೆ ಸೊಸೆನೆ, ಮಗ ಮಗನೇ. ಇನ್ನೊಂದು ಎರಡು ದಿನಕ್ಕೆ ಶಕುಂತಲಾ ಬೇರೆ ಬರ್ತಾಳೆ, ಮನೆ ಚೆನ್ನಾಗಿರ್ಬೇಕಲ್ಲ ಅನುಕೂಲವಾಗಿ ಅಂದ್ಬಿಟ್ಟು ಸರಿ ಆಯ್ತು ಅಂತ ಒಪ್ಕೊಂಡೆ. ನನ್ನ ತವಳು ಕಾಸೈತಿ ಇವಾಗ, ಇವಾಗ ಕಟ್ಟು ಮನೆ, ನಾ ಏನು ತೊಂದರೆ? ಈಗ ನಾನು ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ದಕ್ಕೆ ಅವಳು ಮನೆ ಆಸೆಗೋಸ್ಕರ ಆಯ್ತು, ಅವಳ ಹತ್ರ ಇರೋ ಚೀಟಿನ ಪಾಟಿನೋ ಯಾವುದು ಎತ್ಕೋತೀನಿ ಅನ್ಲಲ್ಲ. ಅವಳು ಒಂದು ಲಕ್ಷ ರೂಪಾಯಿ ಕೊಡಕ್ಕೆ ರೆಡಿ ಅವಳಲ್ಲ, ಇನ್ನೇನು ಬೇಕು ನಿನಗೆ? ಇನ್ನೊಂದು ಲಕ್ಷ ರೂಪಾಯಿ ಹೆಂಗಾರ ಮಾಡಿ ರೆಡಿ ಮಾಡಿಬಿಡು. ಒಂದು ಮನೆ ಅಂತ ಆಗಲಿ, ಮನೆ ಬೇಕು.
ಹ್ಞೂ, ಸರಿನಮ್ಮ, ಆಯ್ತು, ನೋಡ್ತೀನಿ, ವಿಚಾರಿಸ್ತೀನಿ. ಮನೆ ಇಡಿಸ್ಬಿಡ್ತೀನಿ, ಆಮೇಲೆ ಲಾಸ್ಟಿಗೆ ನೋಡ್ಕೊಳ್ಳೋಣ ಎಷ್ಟು ಬೇಕಾಗುತ್ತೆ ಅಂತ.
ಹ್ಞೂ, ಆಯ್ತಿರು. ಇವಾಗ ಇಲ್ಲೇ ಇರು, ಬೋಂಡ ಮಾಡ್ತೀನಿ ಅಂತ ಹೋಗೋಳಲ್ಲ, ಏನೇ ಹೇಳಲ್ಲ. ಮನೆ ಅಂತೂ ಮಸ್ತ್ ಐತಿ ಬಿಡು. ನನಗಂತೂ ಖುಷಿ ತಡ್ಕೊಳಕ್ ಆಗ್ತಿಲ್ಲ. ಇನ್ನು ಆಚೆ ಗೀಚೆಗೆಲ್ಲ ಏನೇನೈತೆ ನೋಡ್ಕೊ ಬಂದ್ಬಿಡ್ತೀನಿ. ಆ ಮೊದಲು ಬಾತ್ರೂಮು ಬಾತ್ರೂಮ್ ಅದೆಲ್ಲ ಐತೆ ಅಂತ ನೋಡ್ತೀನಿ.
ಅಯ್ಯಯ್ಯಯ್ಯೋ, ನಮ್ಮ ಅಮ್ಮನ ಸಿರಿನ ಖರ್ಚಂತೂ ತಲೆ ಮೇಲೆ ಬಿತ್ತೀಗ.